ಅಗಲೋದೇ ಇಲ್ಲಾದ ಬಳಿಕ, ನಾಶವೇ ಆಗೋದಿಲ್ಲಾದ ಬಳಿಕ ಪ್ರಶ್ನೆ ಎಲ್ಲಿ ಬರ್ತದೆ? ದುಃಖದ ಪ್ರಶ್ನೆ ಎಲ್ಲಿ ಬರ್ತದೆ? ಜಗತ್ತಿನೊಳಗ ಎಲ್ಲ ಅದ. There is a creation, there is a destruction, there is a birth and there is a death, there is a union and there is a separation. ಇವು ಮೂರು ಇರೋದೇ. ಜಗತ್ತಿನ ಎಲ್ಲ ಕಡೆ ತಾವು ನೋಡಿ ಈ ಮೂರು ನಡೆದಿರ್ತದೆ. ಒಂದು ಕಡೆ ರಚನೆ ಆಗ್ತದೆ, ಇನ್ನೊಂದು ಕಡೆ ನಾಶವಾಗ್ತದೆ. ಒಂದು ಕಡೆ ಹುಟ್ಟುತ್ತಾ ಇರ್ತದೆ, ಒಂದು ಕಡೆ ಸಾಯ್ತಾ ಇರ್ತದೆ. ಒಂದು ಕಡೆ ಕೂಡ್ತಾ ಇರ್ತದೆ, ಇನ್ನೊಂದು ಕಡೆ ಅಗಲ್ತಾ ಇರ್ತದೆ. ಇದ ಪ್ರಪಂಚ.